ಎಲ್ಲರಿಗೂ ನಮಸ್ತೆ, welcome back my channel. ಇದು ನಮ್ಮ ಏರಿಯಾ Ganesha festival celebration. ಈ ವರ್ಷಕ್ಕೆ ನಮ್ಮ ಏರಿಯಾದು ಹನ್ನೊಂದನೇ ವರ್ಷದ ಸೆಲೆಬ್ರೇಷನ್ ಆಗುತ್ತೆ. ಪ್ರತಿ ವರ್ಷ ಗಣೇಶನ ಕೂರಿಸ್ತೀವಿ, ಎಲ್ಲರೂ ತುಂಬ ಎಂಜಾಯ್ ಮಾಡ್ತೀವಿ, ಶ್ರದ್ಧೆ ಭಕ್ತಿಯಿಂದ ಗಣೇಶನ ಬೇಡ್ಕೊತೀವಿ. ಈ ವರ್ಷವೂ ಹಾಗೆ ಗಣೇಶನ ಕೂರಿಸಿದ್ವಿ. ಹಾಗೆ ನಮ್ಮ ಏರಿಯಾದಲ್ಲಿ ಗಣೇಶನ ಕೂರಿಸಿದ್ರೆ ಆ್ಯಕ್ಟಿವಿಟೀಸ್ ಎಲ್ಲ ಇಟ್ಟಿರ್ತಾರೆ, ಗೇಮ್ಸ್ ಎಲ್ಲ ಇಟ್ಟಿರ್ತಾರೆ, ಮಕ್ಕಳಿಗೆ, ದೊಡ್ಡೋರಿಗೆ ಎಲ್ಲರಿಗೂ ಇಟ್ಟಿರ್ತಾರೆ. ಲೇಡೀಸ್ಗೆಲ್ಲ ರಂಗೋಲಿ ಸ್ಪರ್ಧೆ, lemon and spoon, tug of war, musical chair. ಹಾಗೆ ಮಕ್ಕಳಿಗೂ ಅಷ್ಟೇ lemon and spoon, musical chair, tug of war, ಗೇಮಿಂದ wicket ಎಲ್ಲ ಇರುತ್ತೆ. ಸಂಜೆನೂ ಅಷ್ಟೇ ಮಕ್ಕಳಿಗೆ ಕಲ್ಚರಲ್ ಆ್ಯಕ್ಟಿವಿಟೀಸ್ ಎಲ್ಲ ಇರ್ತದೆ, ಡ್ಯಾನ್ಸು, ಸಿಂಗಿಂಗು ಎಲ್ಲ ಇರುತ್ತೆ. ಮಕ್ಕಳು ಅಷ್ಟೇ ತುಂಬ ಜೋಶಲ್ಲಿ ಪಾರ್ಟಿಸಿಪೇಟ್ ಮಾಡ್ತಾರೆ. ಆಮೇಲೆ ಯಾರ್ಯಾರು ಪಾರ್ಟಿಸಿಪೇಟ್ ಮಾಡಿದರೆ ಎಲ್ಲರಿಗೂ ಗಿಫ್ಟ್ ಇರುತ್ತೆ, ಆ್ಯಕ್ಚುಲಿ ಪ್ರೈಸ್ ಇರುತ್ತೆ. ಆಮೇಲೆ ಸಂಜೆ ಅದೇ ದಿನವೇ ಗಣೇಶ ವಿಸರ್ಜನೆ ಕೂಡ ಮಾಡಿಬಿಡ್ತೀವಿ, ಒಂದೇ ದಿನ ಇಟ್ಕೊಳ್ಳೋದು. ಹಾಗಾಗಿ ಸಂಜೆ ವಿಸರ್ಜನೆ ಇರ್ತದೆ. ಬೆಳಿಗ್ಗೆ, ಸಂಜೆ, ಮಧ್ಯಾಹ್ನ ಮೂರು ಟೈಮ್ ಪ್ರಸಾದನೂ ಕೊಡ್ತಾರೆ. ಎಲ್ಲರೂ ಅಲ್ಲೇ ಫುಲ್ ಆ್ಯಕ್ಟಿವ್ ಆಗಿ ಪಾರ್ಟಿಸಿಪೇಟ್ ಮಾಡ್ಕೊಂಡು ಟೈಮ್ ಸ್ಪೆಂಡ್ ಮಾಡ್ತೀವಿ. ಇಡೀ ದಿನ ಗಣೇಶ ಫೆಸ್ಟಿವಲ್ ದಿನ ಎಲ್ಲರೂ ಅಲ್ಲೇ ಟೈಮ್ ಸ್ಪೆಂಡ್ ಮಾಡ್ತೀವಿ. ತುಂಬ ಚೆನ್ನಾಗಿರುತ್ತೆ, ಎಲ್ಲರೂ ಎಂಜಾಯ್ ಮಾಡ್ತಾರೆ. ಪ್ರತಿ ವರ್ಷ ವೆಯ್ಟ್ ಮಾಡ್ತಿರ್ತೀವಿ ಗಣೇಶ ಫೆಸ್ಟಿವಲ್ಗೆ ನಾವು, ಹೇಗಿರುತ್ತೆ ಅಂತ. ಪ್ರತಿ ವರ್ಷವೂ ಡಿಫ್ರೆಂಟಾಗಿರುತ್ತೆ, ಎಲ್ಲರೂ ಪಾರ್ಟಿಸಿಪೇಟ್ ಮಾಡ್ತೀವಿ, ಎಲ್ಲರೂ ಪ್ರೈಸ್ ಗೆಲ್ತೀವಿ, ಎಲ್ಲ ಡ್ಯಾನ್ಸ್ ಮಾಡಿ ಕೊನೆಗೆ ಗಣೇಶನ ಕಳಿಸ್ಕೊಡ್ತಾರೆ ಖುಷಿ ಖುಷಿಯಾಗಿ. ನಿಮ್ಗೆ ಇಷ್ಟ ಆದರೆ ನನ್ನ ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching.